Good morning my DXN friends. ಇದು ನನ್ನ 27ನೇ video. My name is Ananda Masali, Bagalkot, Karnataka state. My mobile number is 9242494770. ಇವತ್ತು ಒಂದು ಸ್ವಲ್ಪ ವಿಶೇಷವಾದ ವಿಷಯವನ್ನು ತಮ್ಮ ಮುಂದೆ ಹಂಚ್ಕೋಬೇಕಂತ ಮಾಡಿದ್ದೀನಿ. ಯೂಟ್ಯೂಬರ್ಸಿಗೆ ಏನು ಮುಖ್ಯ, ಏನು ಮಾಡಿದ್ರೆ ಅವರು ಹೆಚ್ಚು ಪ್ರಸಿದ್ಧಿಗೆ ಬರಲಿಕ್ಕೆ, ಬೇಗನೆ ಜನಪ್ರಿಯರಾಗಲಿಕ್ಕೆ ಕಾರಣ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ತಮ್ಮ ಜೊತೆ ಚರ್ಚೆ ಮಾಡಬೇಕಂತ ಮಾಡಿದ್ದೀನಿ. ನಮ್ಮ ಈ ಕನ್ನಡದಲ್ಲಿ ಯೂಟ್ಯೂಬ್ ಮಾಡುವಂಥ ಯೂಟ್ಯೂಬರ್ಸ್ಗಳು ಭಾಳ ಜನ ಅದಾರ, ಭಾಳ ಜನ ಅದಾರ. ಅದ್ರಾಗ ಕೆಲವರಂತೂ ಒಂದು 10 ಜನ ಎಂಥ ಅದ್ಭುತವಾಗಿ ಅದಾರಪ್ಪ ಅಂತಂದ್ರೆ, 10 ಜನ, ಎಸ್ಪೆಷಲಿ 10 ಜನ ಅವರು ಭಾಳ ಪ್ರಸಿದ್ಧಿಗೆ ಬಂದಾರ ನೋಡ್ರಿ, ಭಾಳ ಪ್ರಸಿದ್ಧಿಗೆ ಬಂದಾರ. ಬರೀ ಕನ್ನಡದವ್ರು ಹೇಳ್ತೀನಿ ನಿಮಗೆ, ಮತ್ತು ಹಿಂದಿ ಒಳಗೆ ಇಂಗ್ಲೀಷ್ನಾಗ ಭಾಳ ಜನ ಅದಾರ, ಹಿಂದಿ ಒಳಗೆ ಅಲ್ಲೆಲ್ಲ ಭಾಳ ಜನ ಅದಾರ. ಈ ಕನ್ನಡದೊಳಗಿರ್ತಕ್ಕಂಥ ಕೆಲವರು ಏನು ಭಾಳ ಅದ್ಭುತವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ಅವ್ರ ಬಗ್ಗೆ ಮುಂದಿನ ದಿನಮಾನಗಳಲ್ಲಿ ನಾನು ವಿವರಣೆಯನ್ನು ಕೊಡ್ತೀನಿ. ಬಟ್ ಇವತ್ತು ಯೂಟ್ಯೂಬರ್ಸಿಗೆ ಏನು ಮುಖ್ಯ ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆ ಮಾಡ್ತಾ ಇದ್ದೀನಿ. ಕೆಲವು ಯೂಟ್ಯೂಬರ್ಸ್ಗಳು ಆಲ್ರೆಡಿ ಇದ್ರ ಬಗ್ಗೆ, ಇದೇ ವಿಷಯದ ಬಗ್ಗೆ ಏನು ಮಾಡಿದರೆ ನಾವು ಯೂಟ್ಯೂಬ್ನಲ್ಲಿ ಹೆಚ್ಚು ಬೇಗನೆ ಜನಪ್ರಿಯರಾಗಲಿಕ್ಕೆ ಸಾಧ್ಯ ಆಗ್ತದೆ, ಜನರನ್ನು ಇಷ್ಟಪಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋದ್ರ ಬಗ್ಗೆ ಭಾಳ ಜನ ಮಾತಾಡಿದ್ದಾರೆ. ಕನ್ನಡದವರೇ ಹೇಳಿದ್ದಾರೆ, ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ. ಅವ್ರು ಹೇಳೋದೇನಪ್ಪ ಅಂತಂದ್ರೆ, ನಮ್ಮ ಥಂಬ್ನೇಲ್ ಚೆನ್ನಾಗಿರಬೇಕು. ಥಂಬ್ನೇಲ್ ಅಂದ್ರೆ ಒಂದು ಏನು ನಾವು ಫ್ರಂಟಿಗೆ ಹಾಕ್ತೀವಲ್ಲ, ಸ್ಟಾರ್ಟ್ ನೋಡಿದ ತಕ್ಷಣ, ನೀವು ನೋಡಿದ ವಿಡಿಯೋ ನೋಡಿದ ತಕ್ಷಣ ಮುಖಪುಟ ಏನಿರ್ತದಲ್ಲ, ಕವರ್ ಪೇಜ್ ಅಂತ ಹೇಳ್ಬೋದು. ಆ ಥಂಬ್ನೇಲ್ ಹೆಚ್ಚು ಅಟ್ರಾಕ್ಟಿವ್ ಆಗಿರಬೇಕು, ಚೆನ್ನಾಗಿರಬೇಕು ಅಂದರೆ ಜನ ಇಷ್ಟಪಡ್ತಾರೆ, ಇಷ್ಟಪಟ್ಟು ಅದ್ರ ಮೇಲೆ ಕ್ಲಿಕ್ ಮಾಡ್ತಾರೆ, ಅದನ್ನು ನೋಡ್ತಾರೆ ಅಂತ ಹೇಳ್ತಾರೆ. ಜೊತೆಗೆ ಟೈಟಲ್ ಚೆನ್ನಾಗಿರಬೇಕು ಅಂತ ಹೇಳ್ತಾರೆ, ಅಟ್ರಾಕ್ಟಿವ್ ಆಗಿರ್ಬೇಕು ಟೈಟಲ್ಲು. ಆ ಟೈಟಲ್ ನೋಡಿದ ತಕ್ಷಣ ಅವ್ರಿಗೆ ನೋಡುವಂಗಾಗಬೇಕು ಅಥವಾ ಕೇಳುವಂಗಾಗಬೇಕು ಅಂತ ಅನ್ನೋದು ಅವ್ರ ಉದ್ದೇಶ. ಇದ್ರ ಜೊತೆಗೆ ಕಂಟೆಂಟ್ ಅಂದರೆ ವಿಷಯ, ನಾವು ಯಾವ ವಿಷಯದ ಬಗ್ಗೆ ಮಾತಾಡ್ತೀವಿ ಆ ವಿಷಯ ಕೂಡ ತುಂಬ ಚೆನ್ನಾಗಿರಬೇಕು ಅಂತ ಹೇಳ್ತಾರೆ. ಇದೇ ರೀತಿ ಬೇರೆ ಬೇರೆ ಭಾಳಷ್ಟು ಹೇಳ್ತಾರೆ. ಕೆಲವು ಸೆಟ್ಟಿಂಗ್ಸ್ಗಳನ್ನು ಮಾಡೋದ್ರಿಂದ ನಾವು ಹೆಚ್ಚು ಪ್ರಚಾರಕ್ಕೆ ಬರ್ತೀವಿ. ವಿಡಿಯೋ ಓಪನ್ ಮಾಡಿದ ತಕ್ಷಣ ಎಲ್ಲ ನಮ್ಮವೇ ವಿಡಿಯೋಗಳು ಬರುವಂಗೆ ಆಗ್ತದೆ. ಟೆಕ್ನಿಕ್ ನಾವು ಬಳಸಬೇಕು, ಆ ಟೆಕ್ನಿಕಲ್ ಮುಖಾಂತರ ನಾವು ಸೆಟ್ಟಿಂಗ್ಸ್ಗಳನ್ನು ಮಾಡ್ಕೋಬೇಕಾಗ್ತದೆ ಅಂತ ಹೇಳ್ತಾರೆ. ಎಲ್ಲ ಕರೆಕ್ಟು.
ಎಲ್ಲ ಕರೆಕ್ಟು. ಇದರೊಳಗೆ ಒಂದೇ ಒಂದನ್ನು ಆರಿಸಿಕೊಂಡು ಹೇಳ್ರಪ್ಪ ಯಾವುದು ಅತಿ ಮಹತ್ವದ್ದಂತ ಹೇಳಿದರೆ, ಅವಾಗ ನಾವು ಒಂದನ್ನು ಆರಿಸ್ಕೋಬೇಕಲ್ಲ, ಯಾವುದರ ಒಂದನ್ನು ಆರಿಸಿಕೊಂಡು ಹೇಳಪ್ಪ. ಈಗ ನಾವು 10 ಕಾರಣಗಳಿಂದ ನೀವು ಪ್ರಚಾರ ಆಗ್ತೀರಿ, ಪ್ರಚಲಿತರಾಗ್ತೀರಿ ಅಂತ ಹೇಳಿದ್ರೆ ಅದರ ಒಂದು ಮಹತ್ವದ ಕಾರಣ ಒಂದೇ ಒಂದನ್ನು ಹೇಳ್ರಪ್ಪ ಅಂದಾಗ ಹೇಳಬೇಕಾಗ್ತದೆ. ಫಾರ್ ಎಕ್ಸಾಂಪಲ್, ಒಂದು ಉದಾಹರಣೆ ಸಮೇತ ನಾನು ಇವತ್ತಿನ ದಿವಸ ಇದ್ರ ಬಗ್ಗೆ ಮಾತಾಡ್ತೀನಿ. ಈಗ ಉದಾಹರಣೆಗೆ ನೀವು ನಿಮ್ಮ ಮಗಳಿಗೆ ವರ ನೋಡಲಿಕ್ಕೆ ಆರಂಭ ಮಾಡ್ತೀರಿ. ನಿಮಗಾಗಲಿ ಅಥವಾ ನಿಮ್ಮ ಮಗಳಿಗಾಗಲಿ ಸಾಮಾನ್ಯವಾಗಿ ವರ ಹೇಗೆ ಇಷ್ಟ ಆಗ್ತಾನ? ನಿಮಗೆ ತಂದೆ ತಾಯಿಗಳಿಗೆ ವರ ಒಳ್ಳೆಯ ಮನೆತನದವ ಇರಬೇಕು, ಆಮೇಲೆ ಅವ ನೋಡ್ಲಿಕ್ಕೆ ಚೆನ್ನಾಗಿರಬೇಕು, ಆಮೇಲೆ ಅವ ಆರೋಗ್ಯವಂತನಾಗಿರಬೇಕು, ಆಮೇಲೆ ಅವ ಒಳ್ಳೆ ನೌಕರಿ ಒಳಗೆ ಇರಬೇಕು, ಅಥವಾ ಅವನ ವರಮಾನ ಅಥವಾ ಅವನ ಸಂಬಳ ಚೆನ್ನಾಗಿರಬೇಕು. ಹಿಂಗೆ ಹತ್ತಾರು ವಿಚಾರಗಳು ತಮ್ಮ ಹತ್ರ ಇರ್ತಾವೆ ಒಬ್ಬ ವರನ ಬಗ್ಗೆ ಆಲೋಚನೆ ಮಾಡುವಾಗ. ಅದೇ ರೀತಿ ಒಬ್ಬ ಕನ್ಯೆ ತನ್ನ ಭಾವಿ ಗಂಡನ ಬಗ್ಗೆ ಆಲೋಚನೆ ಮಾಡುವಾಗೂ ಕೂಡ ಇಂಥ ಕೆಲವು ವಿಚಾರಗಳನ್ನು ಏನು ಚೆನ್ನಾಗಿ ಕಲ್ತಿರಬೇಕು, ಎಜುಕೇಟೆಡ್ ಆಗಿರಬೇಕು, ನೋಡ್ಲಿಕ್ಕೆ ಚಂದ ಇರಬೇಕು, ಆಕರ್ಷಕವಾಗಿರಬೇಕು, ಮತ್ತು ಆ ಒಂದು ವರಮಾನ ಸಂಬಳ ತುಂಬ ಚೆನ್ನಾಗಿರಬೇಕು, ಆದಾಯ ಚೆನ್ನಾಗಿರಬೇಕು, ಹೀಗೆಲ್ಲ ಆಸಕ್ತಿಗಳಿರ್ತವೆ. ಈ ಒಂದು 10 ಕಾರಣಗಳನ್ನು ನಾವು ಹೇಳಿದಾಗ ಒಬ್ಬ ವರನ ಬಗ್ಗೆ 10 ಕಾರಣಗಳಿರ್ತಾವೆ ಅಂತ ಇಟ್ಕೊಳ್ಳೋಣ. ಅದ್ರಾಗ ಒಂದನ್ನು ಕರೆಕ್ಟಾಗಿ ಹೇಳ್ರಪ್ಪ, ಒಂದು ಬಹಳ ಮಹತ್ವದ್ದು, ಮೋಸ್ಟ್ ಇಂಪಾರ್ಟೆಂಟ್. ಒಬ್ಬ ವರನ ಹುಡುಕಬೇಕಾದ್ರೆ ಒಬ್ಬ ತಂದೆ ತಾಯಿ ಆಗಲಿ ಅಥವಾ ಒಬ್ಬ ಮಗಳು ತನ್ನ ಭಾವಿ ಗಂಡನ ಬಗ್ಗೆ ಆಗಲಿ, ಮುಖ್ಯವಾಗಿ ಒಂದನ್ನು ಹೇಳ್ರಿ ಅಂತ ನಾವು ಏನಾರು ಹೇಳಿದರೆ ವರಮಾನ. ವರನ ಮಾನ ಇರುವುದು ವರಮಾನದಲ್ಲಿ. ಅವನ ಆದಾಯ ಚೆನ್ನಾಗಿರಬೇಕು, ಅವ ಎಸ್ಪೆಷಲಿ ಒಳ್ಳೆ ಪೋಸ್ಟ್ನಾಗ ಒಳ್ಳೆ ನೌಕರಿ ಒಳಗಿದ್ದರೆ ಇನ್ನೂ ಭಾಳ ಚಲೋ. ಇದು ಒಂದು ಮುಖ್ಯ ಕಾರಣ. ಅದೇ ರೀತಿಯಾಗಿ ಕೆಲವರು ತಮ್ಮ ಮಗನಿಗೆ ಕನ್ಯಾ ಹುಡುಕಾಡ್ತಿರ್ತಾರೆ. ಎಂಥ ಕನ್ಯೆ ಬೇಕಪ್ಪ ಅಂತ ನಾವು ಆಲೋಚನೆ ಮಾಡಿದಾಗ ತಂದೆ ತಾಯಿಗಳು ತಮ್ಮ ಮಗನಿಗೆ ಎಂಥ ಕನ್ಯೆ ಇರ್ಬೇಕಂತ ಇಷ್ಟಪಡ್ತಾರಪ್ಪ. ಒಳ್ಳೆ ಮನೆತನದಾಗ ಆಗಿರಬೇಕು, ಆ ಹುಡುಗಿಯ ಮನೆತನ ಚೆನ್ನಾಗಿರಬೇಕು, ಒಳ್ಳೆ ಮನೆತನ ಆಗಿರಬೇಕು, ಮತ್ತು ಆ ಹುಡುಗಿ ತಂದೆ ತಾಯಿಗಳು ಒಳ್ಳೆಯವರಾಗಿರಬೇಕು, ಸಾಧ್ಯ ಆದರೆ ಅವ್ರಿಗೆ ಒಬ್ಬಾಕೆ ಮಗಳಿರಬೇಕು, ಆಮೇಲೆ ಆ ಹುಡುಗಿ ಒಳ್ಳೆಯ ವಿದ್ಯಾವಂತಳಾಗಿರಬೇಕು, ನೋಡ್ಲಿಕ್ಕೆ ಚಂದ ಇರಬೇಕು, ಲಕ್ಷಣವಾಗಿರಬೇಕು. ಹಿಂಗೆ ಒಂದು 10 ಕಾರಣಗಳನ್ನು ಅವರು ನೋಡ್ತಾರೆ ಆಯ್ತು ಸಾಮಾನ್ಯವಾಗಿ. ಮತ್ತು ಕನ್ಯಾ ಕೂಡ ನೌಕರಿ ಮಾಡ್ತಿದ್ರೆ ಅವ್ರದ್ದು ಏನಾದರೂ ಇದು ಇದ್ದರೆ ಒಳ್ಳೆಯದು ಅನ್ನುವಂಥ ಭಾವನೆ ಇರ್ತದೆ. ನೌಕರಿ ಮಾಡ್ತಿದ್ರೆ ಅವ್ರಿಗೂ ಕೂಡ ಸಂಬಳ ಬರ್ತಿದ್ರೆ ಚಲೋ ಅಂತ ಕೆಲವರು ವಿಚಾರ ಮಾಡ್ತಾರೆ, ಎಲ್ಲರೂ ಮಾಡಲ್ಲ. ಈ ಎಲ್ಲದರೊಳಗನೆ ಒಂದು ಕನ್ಯಾದ ಬಗ್ಗೆ 10 ವಿಚಾರಗಳದಾವಪ್ಪ, 10 ಅದಾವ, 10 ಪಾಯಿಂಟ್ ಅದಾವ. ಅದ್ರಾಗ ಒಂದನ್ನಷ್ಟ ಹೇಳ್ರಿ ಅಂತಂದರೆ ತಂದೆ ತಾಯಿಗರಾಗಲಿ, ಇವತ್ತು ಒಬ್ಬ ಹುಡುಗ ವರನಿಗೆ ತನಗೆ ಕನ್ಯೆ ಅಂತಹದ್ದು ಬೇಕು, ಅವನು ಕೂಡ ಇದನ್ನೇ ಕೇಳ್ತಾನೆಲ್ಲ. ಏನು ಒಂದನ್ನು ಹೇಳ್ರಪ್ಪ ಅಂತಂದ್ರೆ ಯಾವುದನ್ನು ಹೇಳ್ಬೋದು? ಹುಡುಗಿ ಸುಂದರವಾಗಿರಬೇಕು, ಲಕ್ಷಣವಾಗಿರಬೇಕು, ಇದು ಒಂದು ಇಂಪಾರ್ಟೆಂಟ್ ಪಾಯಿಂಟ್. ಒಬ್ಬ ವರ ಒಂದು ಕನ್ಯೆಯನ್ನು ಪಾಸ್ ಮಾಡಬೇಕಂದ್ರೆ ಮುಖ್ಯ ಕಾರಣಗಳು ಭಾಳ ಇರ್ತಾವೆ. ಅದ್ರಾಗ ಒಂದನ್ನು ಹೇಳ್ರಪ್ಪ ನೀವು ಅಂದ್ರೆ ಹುಡುಗಿ ಸುಂದರವಾಗಿರಬೇಕು, ಲಕ್ಷಣವಾಗಿರಬೇಕು. ಇದೇ ರೀತಿಯಾಗಿ ಈಗೇನು ಎಕ್ಸಾಂಪಲ್ ಕೊಟ್ಟನಲ್ಲ ನಾವು ವರ ಕನ್ಯಾದ ಬಗ್ಗೆ, ಇದೇ ರೀತಿಯಾಗಿ ಯೂಟ್ಯೂಬರ್ಸ್, ನಾನು ಕೂಡ ಒಬ್ಬ ಯೂಟ್ಯೂಬರ್ ಆಗಿದ್ದೀನಿ ಇವಾಗ. ಈಗಿನ್ನ ನಾನು ನಡೆದಾಡುವ ಕೂಸು, ಈ ಯೂಟ್ಯೂಬರ್ಸ್ ಪ್ರಪಂಚದಲ್ಲಿ ನಾನೊಬ್ಬ ನಡೆದಾಡುವ ಕೂಸು, ಇನ್ನೂ ನನಗೆ ಓಡಾಡಕ್ಕೆ ಬರಲ್ಲ. ನಾನು ಬಹಳಷ್ಟು ಟೆಕ್ನಿಕಲ್ ವಿಚಾರಗಳನ್ನು ಕಲಿಬೇಕಾಗ್ಯದ, ತಿಳ್ಕೊಬೇಕಾಗ್ಯದ. ಖಂಡಿತವಾಗಲೂ ನಾನು ಮುಂದಿನ ದಿನಮಾನಗಳಲ್ಲಿ ಕಲಿತೀನಿ, ತಿಳ್ಕೊಳ್ತೀನಿ ಅಂತ ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಯೂಟ್ಯೂಬರ್ ಆಗಲಿಕ್ಕೆ ಮುಖ್ಯವಾಗಿ ಬೇಕಾಗಿರೋದೇನು? 10 ಕಾರಣಗಳನ್ನು ಹೇಳಿದೆ ಆಗಲೇ. ಒಂದೇ ಒಂದು ಇಂಪಾರ್ಟೆಂಟ್ ಕಾರಣ ಅಂತಂದ್ರೆ ಕಂಟೆಂಟ್, ವಿಷಯ ಚೆನ್ನಾಗಿರ್ಬೇಕು ನೋಡ್ರಿ. ಒಬ್ಬ ವರ ಕನ್ಯಾಗಾಗಲಿ ಕನ್ಯಾದ ತಂದೆ ತಾಯಿಗಾಗಲಿ ಇಷ್ಟ ಆಗಲಿಕ್ಕೆ ಮುಖ್ಯವಾಗಿ ವರನಲ್ಲಿ ಬೇಕಾಗಿರೋದು ವರಮಾನ, ಆದಾಯ, ಸಂಬಳ. ಒಬ್ಬ ಕನ್ಯಾ ನೋಡ್ಲಕತ್ಯಾರಂದ್ರೆ ಒಬ್ಬ ವರನಿಗೆ ಕನ್ಯಾದಲ್ಲಿ ಮುಖ್ಯವಾಗಿರಬೇಕಾಗಿದ್ದೇನು? ಸೌಂದರ್ಯ, ಲಕ್ಷಣ. ಅದೇ ರೀತಿ ಒಬ್ಬ ಒಳ್ಳೆಯ ಯೂಟ್ಯೂಬರ್ಗೆ ಮುಖ್ಯವಾಗಿ ಬೇಕಾಗಿರೋದೇನು? ಕಂಟೆಂಟ್. ಕಂಟೆಂಟ್ ಅಂದ್ರೆ ವಿಷಯ ಅಂತ ಅರ್ಥ. ವಿಷಯ ಭಾಳ ಮುಖ್ಯ. ಒಂದು ವಿನಂತಿ, ನಮ್ಮ ಈ ಬಾಗಲಕೋಟೆ ಒಳಗೆ ಈ ಹೋಳಿ ಹುಣ್ಣಿಮೆ ಸಲುವಾಗಿ ಬಹಳಷ್ಟು ಜನ ಹಲಿಗೆಗಳನ್ನು ಬಾರಿಸ್ತಾರೆ, ಭಾಳ ಪ್ರಸಿದ್ಧ ಇಲ್ಲಿ. ನಾ ಎಲ್ಲ ಕಿಟಕಿ ಮುಚ್ಚಿದ್ರೂ ಕೂಡ ಕೆಲವು ಶಬ್ದಗಳು ಬರ್ತಾವೆ, ದಯವಿಟ್ಟು ಕ್ಷಮಿಸಬೇಕು. ಯೂಟ್ಯೂಬರ್ಸಿಗೆ ಮುಖ್ಯವಾಗಿ ಬೇಕಾಗಿರೋದು ಕಂಟೆಂಟ್, ವಿಷಯ. ವಿಷಯ ಒಂದು ಸರಿ ಇಲ್ಲ, ಚೆನ್ನಾಗಿಲ್ಲ ಅಂದ್ರೆ ಉಳಿದದ್ದು ಏನು ಮಾಡಿದರೂ ಹೆಚ್ಚಿಗೆ ಅಷ್ಟೊಂದು ಪ್ರಯೋಜನ ಆಗಲಿಕ್ಕಿಲ್ಲ ಅನ್ನೋದು ನನ್ನ ಅಭಿಪ್ರಾಯ.
Thank you. ಮತ್ತು ಅವು ವಿಷಯಗಳು ಹೆಂಗಿರ್ತಾವಪ್ಪ ಅಂದ್ರೆ, ಈಗ ಟೆಕ್ನಿಕಲ್ ಬಗ್ಗೆ ಸಾಮಾನ್ಯವಾಗಿ 15ರಿಂದ 35 ವಯಸ್ಸಿನವ್ರಿಗೆ ಅಷ್ಟೇ ಇಷ್ಟ ಆಗ್ತಾವೆ ಆ ಸಬ್ಜೆಕ್ಟ್, ಟೆಕ್ನಿಕಲ್ ಸಬ್ಜೆಕ್ಟ್. ಸಾಮಾನ್ಯವಾಗಿ ಎಲ್ಲರೂ ನೋಡ್ತಾರೆ, ಎಲ್ಲ ವಯಸ್ಸಿನವರು ಎಲ್ಲನೂ ನೋಡ್ತಾರೆ. ಮತ್ತು ಬೇರೆ ಬಹುತೇಕ ಇಷ್ಟ ಆಗೋದು 15ರಿಂದ 25 ವಯಸ್ಸಿನ ಹುಡುಗ ಹುಡುಗಿಯರಿಗೆ, ಅದರಲ್ಲೂ ವಿಶೇಷವಾಗಿ ಹುಡುಗರಿಗೆ. ಇನ್ನು ನಾ ಈಗ ಆರೋಗ್ಯದ ಬಗ್ಗೆ ಅಂತ ಹೇಳಿದ್ನಲ್ಲ, ಆರೋಗ್ಯದ ಬಗ್ಗೆ ಅಥವಾ ಆಧ್ಯಾತ್ಮದ ಬಗ್ಗೆ ಅಥವಾ ಈ ಜ್ಯೋತಿಷ್ಯದ ಬಗ್ಗೆ, ಆಸ್ಟ್ರಾಲಜಿ ಬಗ್ಗೆ ಸಾಮಾನ್ಯವಾಗಿ 50ರಿಂದ 65 ವಯಸ್ಸಿನವ್ರಿಗೆ ಇಷ್ಟ ಆಗುತ್ತೆ ನೋಡಿ. ಅಬೌವ್ 50, ಬಿಲೋ 65 ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನವ್ರಿಗೂ ಇಷ್ಟ ಆಗ್ಬೋದು. ಅಂದ್ರೆ ನಾನು ಏನು ಹೇಳಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಈ ಕಂಟೆಂಟ್ ಅನ್ನೋದು ಬಹಳ ಇಂಪಾರ್ಟೆಂಟ್. ವಿಷಯ ಚೆನ್ನಾಗಿರಬೇಕು ಮತ್ತು ಅದು ಸರಳವಾಗಿರಬೇಕು, ಸಹಜವಾಗಿರಬೇಕು, ಪ್ರಾಮಾಣಿಕವಾಗಿರಬೇಕು. ಮುಖ್ಯವಾಗಿ ಪ್ರಾಮಾಣಿಕತನ ಇರಬೇಕು. ಅದಕ್ಕೋಸ್ಕರ ಹಾಗಿದ್ದರೆ ಆ ಕಂಟೆಂಟ್ಗಳು ಚೆನ್ನಾಗಿದ್ದವು ಅಂತಂದ್ರೆ ಆ ವಿಡಿಯೋಗಳು ಹೆಚ್ಚು ನಡೀತಾವು, ಓಡ್ತಾವು ಅನ್ನೋದು ನನ್ನ ಅಭಿಪ್ರಾಯ. ಇವತ್ತಿನ ದಿವಸ ಈ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬರ್ ಆಗಿರಿ. ಆಮೇಲೆ ಬೇರೆಯವ್ರಿಗೂ ಕೂಡ ಸಬ್ಸ್ಕ್ರೈಬ್ ಆಗಲಿಕ್ಕೆ ಹೇಳ್ರಿ. ಆಮೇಲೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಆಮೇಲೆ ಇದೇ ರೀತಿ ಬೇರೆ ಬೇರೆ ತರಹದ ವಿಡಿಯೋಗಳನ್ನು, ಸಾಮಾನ್ಯವಾಗಿ ನಂದು ಮುಖ್ಯವಾದದ್ದು ಆರೋಗ್ಯ, ಅದರ ಜೊತೆಗೆ ನಿಮಗೆಲ್ಲ ಬೇಸರ ಆಗಬಾರ್ದು ಅಂತ ತಿಳ್ಕೊಂಡು ಬೇರೆ ಬೇರೆ ವಿಷಯಗಳನ್ನು ಕೂಡ ಒಂದೆರಡು ವಿಷಯಗಳು, ಒಂದೇನು ಆಧ್ಯಾತ್ಮ, ಇನ್ನೊಂದು ಜ್ಯೋತಿಷ್ಯ. ಜ್ಯೋತಿಷ್ಯದ ಬಗ್ಗೆ ಒಂದು ವಿಡಿಯೋ ಹಾಕ್ತೀನಿ. Thank you sir, thank you very much.